ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ನಾನು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ annual exams S S L C ಎಕ್ಸಾಮನ್ನು ಈಗಾಗಲೇ ಕಂಡಕ್ಟ್ ಮಾಡಲಾಗಿದೆ. ಸೊ ಅದರದ ಒಂದು ಕ್ವಶನ್ ಪೇಪರು ಪ್ಲಸ್ ಅದರ ಜೊತೆಗೆ ಆನ್ಸರ್ಗಳನ್ನು ಆಫಿಷಿಯಲ್ ವೆಬ್ಸೈಟಲ್ಲಿ ಅಪ್ಡೇಟ್ ಕೂಡ ಮಾಡಲಾಗಿದೆ. ಸೊ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಬಂಧಿಸಿದಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಪ್ರಥಮ ಭಾಷೆ Kannada, so first language Kannada. So ಇದು ಮಾಡೆಲ್ ಆನ್ಸರ್ಸ್ ನಿಮಗೆ ಈಗೆಲ್ಲ ಮುಂದೆ ಫ್ಯೂಚರ್ ಒಳಗಡೆ ಯಾರಾದರೂ S S L C exam ಬರಿತಾ ಇದ್ದರೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗುತ್ತೆ. ಸೊ ಇಲ್ಲಿ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಬಂದಿರುವಂಥ ಪೇಪರ್ ಎಕ್ಸಾಮ್ ಒಂದರಲ್ಲಿ ಬಂದಿರುವಂತಹ ಪ್ರಶ್ನೆ ಉತ್ತರಗಳು ಇದು. ಸೊ ಬಹು ಪ್ರಶ್ನೆ ಆಯ್ಕೆಗಳು ಮೊದಲೇದ ಒಂದನೇ ಕ್ವಶನಲ್ಲಿ ಬಹು ನಿರೀಕ್ಷಿತ ಬಹು ಪ್ರಶ್ನೆ ಆಯ್ಕೆಗಳನ್ನು ಕೇಳಲಾಗುತ್ತೆ. So choose the correct answer ಕೂಡ ಅಂತ ಕರಿತೀವಿ. ಸೊ ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾ ಪ್ರಾ ಪ್ರಾಣಾಕ್ಷರದ ಸಂಖ್ಯೆ ಯಾವುದು? ಇದರಲ್ಲಿ ನಾಲ್ಕು ಆಪ್ಷನ್ ಇದ್ದಾವೆ. ಇದರಲ್ಲಿ ಆಪ್ಷನ್ ಡಿ ಟೆನ್ ಅಂತ ಬರುತ್ತೆ, ಹತ್ತನೇದು. ಎರಡನೇದು ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಅದರಲ್ಲಿ ಬಿ ಜಸ್ವ ಸಂಧಿ, ನಾಲ್ಕು ಸಂಧಿಗಳಿದಾವೆ, ಜಸ್ವ ಸಂಧಿ ಬರುತ್ತೆ. ತೃತೀಯ ವಿಭಕ್ತಿಯ ಕಾರ್ಯಕಾರ್ಥ ಯಾವುದು ಅಂತ ಕೇಳಿದಾಗ ಆಪ್ಷನ್ ಎ ಕರಾನಾರ್ಥ. ಸೊ ಕರಣಾರ್ಥ ಉತ್ತರ ಬರುತ್ತೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಿ ಮುದಿ ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಯಾವ ಚಿಹ್ನೆ? ಅರ್ಧ ವಿರಾಮ ಚಿಹ್ನೆಯನ್ನು ಬಳಸಲಾಗುತ್ತೆ. ಕೊರೆತ ಪದದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಯಾವ ವ್ಯಾಕರಣಾಂಶವಿದೆ ಅಂತಂದ್ರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ಬಿ ಕೃದಂತಾನ್ ಭಾವನಾಮ ಈ ಒಂದು ವ್ಯಾಕರಣಾಂಶಕ್ಕೆ ಸೇರಿದೆ. ಸೊ ಕಂದೇರೆ ಪದವು ಸಮಾಸಕ್ಕೆ ಉದಾಹರಣೆಯಾಗಿದೆ. ಯಾವುದು? ಆಪ್ಷನ್ ಸಿ. ಇಲ್ಲಿ ನಾಲ್ಕು ಆಪ್ಷನ್ ಇದಾವೆ. ಆಪ್ಷನ್ ಸಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಎರಡನೇ ಎರಡನೇ ಕ್ವಶನು ಸಂಬಂಧಿತ ಸಂಬಂಧಿ ಪದ ಬರೆಯುವುದು. ಸೊ ಉತ್ತರ ಒಂದು ಅಂಕ ಇರುತ್ತೆ, ಒಂದು ಮಾರ್ಕ್ಸ್ ಒಂದೇ ಅಂಕ. ಹಲವು ಅದಕ್ಕೆ ಸಮಾನವಾದಂಥ ಪರಿಣಾಮ ವಾಚಕ. ತೆಂಕನಕ್ಕೆ ಉದಾಹರಣೆ ದಿಗ್ವಾಚಕ, ಉತ್ತರ ದಿಗ್ವಾಚಕ ಬರುತ್ತೆ. ಕೋಕಿಲ ಕೋಗಿಲೆ ವರ್ಣ ಉತ್ತರ ಬಣ್ಣ. ಜನಕ ಜನಕ್ಕೆ ಈಸವಾಸ ವಿಶ್ವಾಸ. ನೆಕ್ಸ್ಟು ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ದ್ವಿರುಕ್ತಿ. ಇದು ಉತ್ತರಗಳನ್ನು ಕೊಡಲಾಗಿದೆ. ಮತ್ತು ಒಂದು ವಾಕ್ಯದ ಉತ್ತರ ಬರೆಯಿರಿ, ಏಳು ಅಂಕಗಳು ಇದಾವಿದೆ, ಒಂದೊಂದು ಒಂದೊಂದು ಆನ್ಸರು. ಸೊ ಬಾಂಗ್ಲಾ ಆಂಗ್ಲ ಸಾಮ್ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು? ವೈಭವ ಕಂಡು ಬರುವಂಥ ಓಣಿ ಯಾವುದು ಅಂತ ಕೇಳಿದಾಗ ಆಂಗ್ಲ ಸಾಮ್ರಾಜ್ಯ ಕಂಡು ಬರುವಂಥ ಓಣಿ ಚೇರಿಂಗ ಕ್ರಾಸ್, ಉತ್ತರ ಚೇರಿಂಗ ಕ್ರಾಸ್. ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಸೊ ಬೆಳಗೊಡೆಯ ಅಡಿಯಲ್ಲಿ ಪರಲೋಕ ಕಾಣುವುದಿಲ್ಲ, ಉತ್ತರ ಸರಿಯಾದ ಉತ್ತರ.
ಸೊ ಈ ರೀತಿಯಾಗಿ ಭಾಳ ಭಾಳಷ್ಟು ಉತ್ತರಗಳನ್ನ ಇಲ್ಲಿ ಕೊಡಲಾಗಿದೆ. ಸೊ ನಾನು ಎಲ್ಲವನ್ನೂ ಕೂಡ ಓ ಅಂದರೆ ಓದೋದು ತುಂಬ ಲೇಟ್ ಆಗ್ಬೋದು, ಬಟ್ ಇಲ್ಲಿ ನೋಡ್ಬೋದು ಎಲ್ಲ ನೀಟಾಗಿ ನೀವು ನೋಡ್ತಾ ಹೋದರೆ ಉತ್ತರಗಳನ್ನು ಕೂಡ ನಾನು ಆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ. ಈ ಒಂದು ಪಿ ಡಿ ಎಫ್ ಅನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಆಮೇಲೆ ಇದು ನಿಮ್ಗೆ ಎದಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ, ಎಷ್ಟು ನಾವು ಅಂಕಗಳನ್ನು ಬರೀಬಹುದು, ಎಷ್ಟು ಇದು ಎಷ್ಟು ಪೇಜ್ಗಳನ್ನು ನಾವು ಬರೀಬೇಕಾಗುತ್ತೆ, ಎಷ್ಟು ಅದರಲ್ಲಿ ಏನು ಶಬ್ದಗಳು ಇರಬೇಕು ಅಥವಾ ಅದರಲ್ಲಿ ನಿಜವಾದ ಒಂದು ಸೆಂಟೆನ್ಸ್ ಯಾವೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಕ್ಲೂ ಸಿಗುತ್ತೆ. ಸೊ ಹೀಗಾಗಿ ಇದನ್ನು ನಾನು ನಿಮಗೆ ತೋರಿಸ್ತಾ ಇರೋದು ಈ ಒಂದು ಎಕ್ಸಾಮನ್ನು ಪ್ರಿಪರೇಷನ್ ಮಾಡ್ಕೊಳ್ಳುವಂಥ ವಿದ್ಯಾರ್ಥಿಗಳಿಗೆ ಇದು ತುಂಬ ಉಪಯುಕ್ತವಾಗುತ್ತೆ ಮತ್ತು ತುಂಬ ಹೆಲ್ಪ್ಫುಲ್ ಆಗುತ್ತೆ ನೋಡಿರಿ ಇಲ್ಲಿ. ಸೊ ಪ್ರಸ್ತಾರ ಹಾಕಿ ಘನ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸುವುದು ಅಂತ ಕೊಟ್ಟಿದ್ದಾರೆ. ಮೂರು ಮಾರ್ಕ್ಸಿಗಿದೆ. ಮೊದಲಿಗೆ ಪ್ರಸ್ತಾರ ಹಾಕೋದಕ್ಕೆ ಒಂದು ಮಾರ್ಕ್ಸ್ ಕೊಟ್ಟಿದ್ದಾರೆ, ಘನ ವಿಭಾಗಿಸೋದಕ್ಕೆ ಒಂದು ಮಾರ್ಕ್ಸು, ಛಂದಸ್ಸು ಹೆಸರಿಡೋದಕ್ಕೆ ಒಂದು ಮಾರ್ಕ್ಸು, ಟೋಟಲ್ ಮೂರು ಇಲ್ಲಿ ಅಂಕಗಳನ್ನು ಡಿವೈಡ್ ಮಾಡಲಾಗಿದೆ. ಇನ್ನೊಂದು ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಅಲಂಕಾರ ಹೆಸರಿಸಲಿಕ್ಕೆ ಒಂದು ಮಾರ್ಕ್ಸು, ಲಕ್ಷಣ ಬರಲಿಕ್ಕೆ ಒಂದು ಮಾರ್ಕ್ಸು, ಅಂಶಗಳನ್ನು ಗುರುತಿಸಿ ಸಮನ್ವಯಗೊಳಿಸೋದಕ್ಕೆ ಒಂದು ಅಂಕಗಳನ್ನು ಕೊಡಲಾಗಿದೆ. ಮೂರು ಮಾರ್ಕ್ಸ್ ಇದೆಯಪ್ಪ ಇದು. ಸೊ ಹೀಗಾಗಿ ಇಲ್ಲಿನೂ ಕೂಡ ಗಾದೆಯನ್ನು ವಿಸ್ತರಿಸೋದು ಯಾವ ರೀತಿಯಾಗಿ ಮೂರು ಅಂಕಗಳಿಗೆ ಗಾದೆ ವಿಸ್ತರಣೆ ಇದೆ. ಗಾದೆಯ ಮಹತ್ವದ ವಿವರಣೆ ಬರೆಯುವುದು ಒಂದು ಒಂದು ಮಾರ್ಕ್ಸ್ ಅದಕ್ಕೆ. ಉದಾಹರಣೆಯೊಂದಿಗೆ ಅರ್ಥ ವಿವರಣೆ ಬರೆಯುವುದು ಎರಡು, ಅದಕ್ಕೆ ಒಂದು ಅಂಕ. ಭಾಷಾ ಶೈಲಿಗೆ ಪದ ಬಂಧನಗಳಿವೆ, ಇದಕ್ಕೆ ಒಂದು ಅಂಕಗಳನ್ನು ಕೊಡಲಾಗಿದೆ. ಸೊ ಆಮೇಲೆ ಸಂಬಂಧ ಸಂದರ್ಭವನ್ನು ಸಾಮರಸ್ಯದೊಂದಿಗೆ ಬರೀರಿ ಅಂತಿದೆ. ಅದಕ್ಕೆ ಕರ್ತೃ, ಆಕಾರ ಮತ್ತು ಪಠ್ಯದ ಹೆಸರು ಬರೀಬೇಕು, ಸಂಬಂಧದ ಆ ವಿವರಣೆ ಬರೀಬೇಕು ಒಂದು ಅಂಕ, ಸಾಮರ್ಥ್ಯ ಮತ್ತು ಶೈಲಿ ಬರೆದರೆ ಟೋಟಲ್ ಮೂರು ಅಂಕಗಳನ್ನು ಡಿವೈಡ್ ಮಾಡಲಾಗಿದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ನೀವು ನೋಡಬಹುದು ಸಂದರ್ಭ ಯಾವ ರೀತಿಯಾಗಿದೆ, ಆಮೇಲೆ ಸಾಮರಸ್ಯ ಹೆಂಗಿದೆ. ಆಮೇಲೆ ಇಲ್ಲಿ ಕೂಡ ಅವಂತಿ ಸುಕುಮಾರ್ ಎಂಬ ಪೇಸರ್ ನಿಟ್ಟಮ್ ಅಂತ ಇದೊಂದು ವ್ಯಾಕರಣವನ್ನು ಆಯ್ಕೆ ಸಂದರ್ಭದ ಜೊತೆಗೆ ವಿಶ್ಲೇಷಣೆ ಮಾಡಬೇಕು, ಸಾಮರ್ಥ್ಯನೂ ಕೂಡ ಬರ ಮೂರು ಮಾರ್ಕ್ಸ್ಗಳಿಗೆ ಇಷ್ಟೆಲ್ಲ ಬರಿಬೇಕಾಗತ್ತೆ. ಓಕೆ, ಸೊ ಇದು ಮುಂದೆ ಬರುವಂತಹ ನಮ್ಮ ಈಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಏನು ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳು ಹೆಲ್ಪ್ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ನೋಡಿ, ಪದ್ಯ ಭಾಗ ಪೂರ್ಣ ಮಾಡುವುದು. ಸೊ ಇಲ್ಲಿ ನೋಡ್ಬೋದು ಎರಡು ಪದ್ಯ ಭಾಗ ಕೊಟ್ಟಿದ್ದಾರೆ. ಇಲ್ಲಿ ಏನು ಬರಿಬೇಕು ಅಂತಂದ್ರೆ ಇಲ್ಲಿ ಸ್ಟಾರ್ಟ್ ಆಗಿದೆ, ಇದು ನಾಲ್ಕು ಮಾರ್ಕ್ಸಿಗೆ ಬಂದಿದೆ, ಯಾವ್ದಾದ್ರು ಒಂದನ್ನು ಮಾತ್ರ ಇಲ್ಲಿ ಬರೀಬೇಕಾಗತ್ತೆ. ಸೊ ಇದಕ್ಕೆ ಏನಂತಂದರೆ ಅದಕ್ಕೆ ನಾಲ್ಕು ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಮೌಲ್ಯವನ್ನು ಸಾರಿಸಿ ಸಾರಾಂಶ ಬರೀರಿ. ಅಂದರೆ ಪದ್ಯವನ್ನು ಓದಬೇಕು, ಆ ಪದ್ಯವನ್ನು ಓದಿ ಅದಕ್ಕೆ ಸಂಬಂಧಿಸಿದ ಅರ್ಥವನ್ನು ಮಾಡಿಕೊಂಡು ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸಾರಾಂಶಕ್ಕೆ ಮೂರು ಅಂಕ ಇದೆ. ಆಮೇಲೆ ಅಡಕಗೊಂಡ ಮೌಲ್ಯ ತಿರುಗಿಸುವುದು ಮತ್ತು ಪದ ಬಂಧ ಮತ್ತು ಭಾಷೆ ಶೈಲಿಗೆ ಒಂದು ಅಂಕವನ್ನು ಕೊಟ್ಟಿದ್ದಾರೆ. ಟೋಟಲ್ ನಾಲ್ಕು ಅಂಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟು ಬರೀಬೇಕಾಗತ್ತೆ ಇದರಲ್ಲಿ. ಸೊ ಹೋಪ್ ಇದು ನಿಮಗೆ ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಸಿಗುತ್ತೆ, ನೀವು ಹೋಗಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು.